ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to the channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಬೆಂಗಳೂರಿಂದ ಅಯೋಧ್ಯೆಗೆ ಅಂದರೆ ರಾಮ ಮಂದಿರ ತಲುಪೋದಕ್ಕೆ ಫ್ಲೈಟ್ನಲ್ಲಿ ಅಂತ ಹೇಳ್ಬಿಟ್ಟು ಮತ್ತು ಫ್ಲೈಟನ್ನು ಬುಕ್ ಮಾಡೋದು ಹೇಗಪ್ಪ ಅಂತ ಹೇಳ್ಬಿಟ್ಟು ಡೀಟೇಲ್ಸ್ ಆಗಿ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ರಪ್ಪ ಅಂದರೆ ನಿಮಗೆ ಪ್ರೋಸೆಸ್ಗಳು ಗೊತ್ತಾಗಂಗಿಲ್ಲ. ಹೌದು, ಇದೇ ತಿಂಗಳು 27ನೇ ತಾರೀಕು ಅಂದರೆ ಜನವರಿ 27ನೇ ತಾರೀಕು ನಮಗೆ ಅಯೋಧ್ಯೆಯಲ್ಲಿರ್ತಕ್ಕಂಥ ರಾಮ ಮಂದಿರ ಓಪನ್ ಆಗ್ತಿದೆ. ಸೊ ಎಲ್ಲರೂ ಹೋಗೋಕ್ಕೆ ಪ್ಲಾನ್ ಮಾಡ್ತಾ ಇರ್ತೀರಾ. ಆ ಫ್ಲೈಟ್ನಲ್ಲಿ ಹೋಗೋದಕ್ಕೆ ಕೇವಲ 3 ಗಂಟೆಯಲ್ಲಿ ನಾವು ರಾಮ ಮಂದಿರನ ತಲುಪೋದು ಫ್ಲೈಟ್ನಲ್ಲಿ ಹೋದರೆ. ಅದೇಗೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತೆ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು, ತುಂಬ thanks ಅಂತ ಹೇಳ್ತೀನಿ. ಏನಕ್ಕಪ್ಪ ಅಂತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಇವಾಗ ರೀಸೆಂಟಾಗಿ 10,000 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಮತ್ತು ಯೂಟ್ಯೂಬಿಂದ ಒಂದು ಮೇಲ್ ಬಂತು, Flying Prem congrats on 10,000 subscribers ಅಂತ ಹೇಳ್ಬಿಟ್ಟು. ಆ ಒಂದು ಮೇಲ್ ನೋಡಿ ನನಗೆ ತುಂಬಾ ಖುಷಿ ಆಯ್ತು, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. 10,000 ಜನ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ, ಅದರಲ್ಲಿ ನೀವು ಕೂಡ ಒಬ್ಬರಾಗಿದ್ದಾರೆ ಅನ್ಕೊಂತೀನಿ, ಮತ್ತೆ ಇನ್ನೂ ಆಗ್ತೀರಾ ಅನ್ಕೊಂಡಿದ್ದೀನಿ. ಸೊ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಬೆಲ್ ಕೂಡ ಕ್ಲಿಕ್ ಮಾಡಿ, ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ನಾನು ಫ್ಲೈಟ್ ಬಗ್ಗೆ, ಫ್ಲೈಟ್ ಜರ್ನಿಗಳ ಬಗ್ಗೆ ತುಂಬ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಪ್ರತಿಯೊಬ್ಬರು ಫ್ಲೈಟ್ನಲ್ಲಿ ಹೋಗಬೇಕು, ತುಂಬಾ ಈಸಿ, ಕಡಿಮೆ ದುಡ್ಡಲ್ಲಿ ಹೋಗ್ಬೋದು ಅಂತ ನಾನು ಯೂಟ್ಯೂಬಲ್ಲಿ ಹೇಳ್ತಾ ಇರ್ತೀನಿ. ಸೊ ಇನ್ನು ಇದೇ ರೀತಿ ಹಲವಾರು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ, ನನ್ನ ಸಪೋರ್ಟ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಸೊ ಪಕ್ಕದಲ್ಲಿ ಕಂಡಿರ್ತಕ್ಕಂಥ ಸ್ಕ್ರೀನ್ ನೀವು ಗಮನಿಸ್ತಾ ಹೋಗಿ ಫ್ಲೈಟ್ ಟಿಕೆಟ್ ಬುಕ್ ಮಾಡುವಂಥ ಪ್ರೊಸೆಸ್ ನಿಮಗೆ ಗೊತ್ತಾಗುತ್ತೆ. ಸೊ ಮೊದಲದಾಗಿ ಈಗ ನಿಮ್ಮ ಮೊಬೈಲಲ್ಲಿ ನೀವು ಏನೋ ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಯೂಸ್ ಮಾಡ್ತಾರಪ್ಪ ಅಂದರೆ ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಓಪನ್ ಮಾಡಿ, ಇಲ್ಲ ಅಂತಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಹೌದು, ಏನಕ್ಕಪ್ಪ ಅಂತಂದರೆ ನಾನು ಈಗ ನೀವು ಹೇಗೆ ಶಾಪಿಂಗ್ ಹೇಗೆ ಡಿಸ್ಕೌಂಟ್ ಅಂತೀರೋ, ಹೇಗೆ ಆಫರಲ್ಲಿ ನೀವು ಐಟಮ್ಗಳನ್ನು ಬುಕ್ ಮಾಡ್ಕೊತೀರೋ ಅದೇ ರೀತಿ ಫ್ಲಿಪ್ಕಾರ್ಟಲ್ಲಿ ಫ್ಲೈಟ್ ಟಿಕೆಟ್ ಕೂಡ ಒಳ್ಳೆ ಡಿಸ್ಕೌಂಟಲ್ಲಿ ಬುಕ್ ಮಾಡ್ಕೋಬೋದು. ನಾನು ಯಾವಾಗಲೂ ಫ್ಲಿಪ್ಕಾರ್ಟಲ್ಲಿ ಟಿಕೆಟನ್ನು ಬುಕ್ ಮಾಡೋದು ಮತ್ತು ನಿಮಗೆ ತೋರಿಸಿದ್ದೀನಿ ಕೂಡ ತುಂಬ ವೀಡಿಯೋಗಳಲ್ಲಿ ಫ್ಲಿಪ್ಕಾರ್ಟಲ್ಲಿ ಟಿಕೆಟನ್ನು ಬುಕ್ ಮಾಡೋದು ಹೇಗಪ್ಪ ಅಂತ ಹೇಳ್ಬಿಟ್ಟು. ಸೊ ನಾನು ಯೂಟ್ಯೂಬ್ ಚಾನಲ್ ನೀವು ಚೆಕ್ ಮಾಡ್ಬೋದು, ನಾನು ತುಂಬ ವೀಡಿಯೋಗಳಲ್ಲಿ ಫ್ಲೈಟ್ ಟಿಕೆಟ್ ಬುಕ್ ಮಾಡೋದು ಹೇಗಪ್ಪ ಅಂತ ಹೇಳ್ಬಿಟ್ಟು ತುಂಬ ವೀಡಿಯೋಗಳನ್ನು ಮಾಡಿದ್ದೀನಿ. ಬೆಂಗಳೂರಿಂದ ಶಿವಮೊಗ್ಗ, ಡೆಲ್ಲಿ ಇಂಟರ್ನ್ಯಾಷನಲ್ ಫ್ಲೈಟು ತುಂಬ ಕಡೆ ಫ್ಲೈಟ್ ಟಿಕೆಟ್ಗಳನ್ನು ಬುಕ್ ಮಾಡಿದ್ದೀನಿ. ಬುಕ್ ಮಾಡುವಂಥ ಪ್ರೋಸೆಸ್ ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಆಲ್ರೆಡಿ ತುಂಬ ವೀಡಿಯೋಗಳಿದ್ದಾವೆ. ಸೊ ಇವಾಗ ನಾನು ಬೆಂಗಳೂರಿಂದ ಅಯೋಧ್ಯೆಗೆ ಬುಕ್ ಮಾಡೋದು ಹೇಗಪ್ಪ ಅಂತ ಹೇಳ್ಬಿಟ್ಟು ಸಪ್ರೇಟ್ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಫ್ಲಿಪ್ಕಾರ್ಟ್ ಅಪ್ಲಿಕೇಶನ್ ಓಪನ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಕೆಟಗರೀಸ್ ಅಂತ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಓಪನ್ ಮಾಡಿದ್ಮೇಲೆ ಈ ರೀತಿ ಕಾಣುತ್ತಲ್ಲ ಹೋಮ್ ಮತ್ತು ಕೆಟಗರೀಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಟಗರೀಸ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದರೆ ಸೈಡಿಗೆ ಸ್ಲೈಡ್ ಮಾಡಿ. ಸ್ಲೈಡ್ ಮಾಡಿದ್ರಪ್ಪ ಅಂದರೆ ನಿಮಗೆ ಸೈಡಲ್ಲಿ ಇಲ್ಲಿ ಕಾಣುತ್ತೆ ನೋಡಿ, ಆ ಫ್ಲೈಟ್ ಆ್ಯಂಡ್ ಹೋಟೆಲ್ಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ರಪ್ಪ ಅಂದರೆ ನಿಮಗೆ ಇಲ್ಲಿ ಕಾಣುತ್ತೆ ನೋಡಿ ಫ್ಲೈಟ್ ಅಂತ ಹೇಳ್ಬಿಟ್ಟು, ಫ್ಲೈಟ್ಸ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ರಪ್ಪ ಅಂದರೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಫ್ಲಿಪ್ಕಾರ್ಟ್ ಏನಕ್ಕಪ್ಪ ಚೂಸ್ ಮಾಡ್ತೀವಿ ಅಂತಂದರೆ ನೋಡ್ಬೋದು ಇಲ್ಲಿ Flipkart has the lowest flight fares anywhere to compare ಅಂತ ಇದೆ. ನೀವು ಎಲ್ಲೇನು ಕಂಪೇರ್ ಮಾಡ್ಬೋದು, ಮತ್ತು ಇಲ್ಲೇ ಅಂತಲ್ಲ ಇಲ್ಲೇ ಬುಕ್ ಮಾಡ್ಕೋಬೇಕಂತೇನಿಲ್ಲ. ಸೊ ನೀವು ಕಂಪೇರ್ ಮಾಡ್ಬೋದು, ಆ ವಿಗೋ, ಯಾತ್ರಾ.ಕಾಮಲ್ಲಿ, ಕ್ಲಿಯರ್ ಟ್ರಿಪ್ಪಲ್ಲಿ ಮತ್ತು ಗೂಗಲ್ ಫ್ಲೈಟ್ಸಲ್ಲಿ ಎಲ್ಲ ಕಂಪೇರ್ ಮಾಡ್ಕೊಂಬಂದು ನೀವು ಇಲ್ಲಿ ಟಿಕೆಟನ್ನು ಬುಕ್ ಮಾಡ್ಕೋಬೋದು. ಗೂಗಲ್ ಫ್ಲೈಟು ಬೇರೆ ಬೇರೆ ಕಡೆ ವಿಗೋದಲ್ಲಿ ಬುಕ್ ಮಾಡೋದು ಹೇಗಪ್ಪ ಅಂತ ನಾನು ವಿಡಿಯೋ ಮಾಡಿದ್ದೀನಿ, ನನ್ನ ಯೂಟ್ಯೂಬಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಸೊ ಇವಾಗ ನಾನು ಫ್ಲಿಪ್ಕಾರ್ಟಲ್ಲಿ ನಿಮಗೆ ಹೇಗೆ ಬುಕ್ ಮಾಡೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ರೀತಿ ಓಪನ್ ಆದಮೇಲೆ ನೋಡ್ಬೋದು ಇಲ್ಲಿ one way round trip, from to depart ಮತ್ತು ರಿಟರ್ನು, ಟ್ರಾವೆಲ್ಸು ಅಂತ ಹೇಳ್ಬಿಟ್ಟು ಇದೆಲ್ಲ ಡೀಟೇಲ್ಸಿಗೆ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗೆ ನಿಮಗೆ ಬ್ರೀಫಾಗಿ ಹೇಳ್ತೀನಿ ನೋಡಿ. ಒನ್ ವೇ ಅಂತಂದರೆ ಒನ್ ಸೈಡು ಬೆಂಗಳೂರಿಂದ ಅಯೋಧ್ಯೆಗೆ ಹೋಗೋದು ಮಾತ್ರ ಬುಕ್ ಮಾಡುವಂಥ ಪ್ರೊಸೆಸ್. ರೌಂಡ್ ಟ್ರಿಪ್ ಅಂದರೆ ಹೋಗಿ ಮತ್ತೆ ಬರಲಿಕ್ಕೆ, ಬೆಂಗಳೂರಿಂದ ಹೋಗಿ ಮತ್ತು ಅಯೋಧ್ಯೆಗೆ ಹೋಗಿ ಬರಲಿಕ್ಕೆ ನಾವು ಒಟ್ಟಿಗೆ ಬುಕ್ ಮಾಡ್ಕೋಬೋದು. ಮತ್ತು ಇಲ್ಲಿ ಡಿಪಾರ್ಟ್ ಅಂತಂದರೆ ಯಾವತ್ತು ಹೊರಡ್ತೀರ ಅದನ್ನು ಡೇಟ್ ಸೆಲೆಕ್ಟ್ ಮಾಡಲಿಕ್ಕೆ ಇದು ಡಿಪಾರ್ಟ್ ಅಂತ ಕರೀತಾರೆ. ಸೊ ಮತ್ತು ಟ್ರಾವೆಲ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅಡಲ್ಟ್ಸು 1 2 3 ಈ ಥರ ಎಷ್ಟು ಜನ ಹೋಗ್ತಾರೆ ಅದು. ಚಿಲ್ಡ್ರನ್ಸ್ 2 ವರ್ಷದಿಂದ 12 ವರ್ಷ ಒಳಗಡೆ ಯಾರು ಇರ್ತಾರೆ ಅವರೆಲ್ಲ ಚಿಲ್ಡ್ರನ್ಸ್ ಆಗಿರ್ತಾರೆ. ಮತ್ತು ಇನ್ಫಂಟ್ಸ್ 2 ವರ್ಷ ಒಳಗಡೆ ಇರ್ತಾರಲ್ಲ ಇನ್ಫಂಟ್ಸ್, ಚಿಕ್ಕ ಮಕ್ಕಳಿಗೆ ಇನ್ಫಂಟ್ಸ್ ಅಂತ ಕರೀತಾರೆ. ಯಾರು ಹೋಗ್ತಿದ್ರೆ ಅವ್ರನ್ನ ನೀವು ಪ್ಲಸ್ ಕೊಟ್ಟು ಮಾಡ್ಬೋದು. ಆಮೇಲೆ ಇಲ್ಲಿ ಕ್ಲಾಸ್ ಅಂತಿದೆಯಲ್ಲ, economic class, premium economic class, business class. Economic class ಸಾಕು ನಮಗೆ. ತುಂಬ ಫ್ಲೈಟ್ಸ್ಗಳು ಎಕನಾಮಿಕ್ ಕ್ಲಾಸ್ಗಳು ಇರ್ತವೆ, ನಾವು ಎಕನಾಮಿಕ್ ಕ್ಲಾಸಲ್ಲೇ ಹೋದರೆ ಸಾಕು. ದುಡ್ಡು ಜಾಸ್ತಿ, premium economic class, business class ಎಲ್ಲ ತುಂಬ ದುಡ್ಡು ಜಾಸ್ತಿ. ಓಕೆ, ಇವಾಗ ಫ್ರಮ್ ಎಲ್ಲಿಂದ ಹೊರಡ್ತೀರಾ ಅದನ್ನು ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಫ್ರಮ್ ಬೆಂಗಳೂರು ಟು ಅಯೋಧ್ಯ ನೀವಿಲ್ಲಿ ಟೈಪ್ ಮಾಡ್ತಿದ್ದಾಗೇ ಬರುತ್ತೆ ಅಯೋಧ್ಯ. ಇಲ್ಲಿ ನೋಡ್ಬೋದು ಮಹರ್ಷಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳ್ಬಿಟ್ಟು ಕೋಡ್ ಬಂದ್ಬಿಟ್ಟು AJY ಅಂತ. ರೀಸೆಂಟಾಗಿ ಓಪನ್ ಆಗಿದೆ ಅಯೋಧ್ಯದಲ್ಲಿ ಈ ಒಂದು ಏರ್ಪೋರ್ಟು. ಮಹರ್ಷಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟು ತುಂಬ ಚೆನ್ನಾಗಿದೆ. ಸೊ ರಾಮ ಮಂದಿರಕ್ಕೆ ಕೇವಲ 10 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು ಈ ಒಂದು ಏರ್ಪೋರ್ಟು. ಸೊ ಈಗ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಬೆಂಗಳೂರಿಂದ ಅಯೋಧ್ಯೆಗೆ ನಾನೀಗ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಡಿಪಾರ್ಟ್ ನೀವು ಯಾವತ್ತು ಹೊರಡ್ತೀರ ಅದನ್ನು ಡೇಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ರೀತಿ ಫೇರ್ ಕ್ಯಾಲೆಂಡರ್ ಓಪನ್ ಆಗುತ್ತೆ. ನೀವು ಗಮನಿಸ್ತಾ ಇರ್ಬೋದು ಯಾವ ತಿಂಗಳಲ್ಲಿ ಯಾವ ಡೇಲಿ ಎಷ್ಟೆಷ್ಟು ಫ್ಲೈಟ್ ಫೇರ್ ಇದೆ ಅಂತ ಹೇಳ್ಬಿಟ್ಟು ನೀವು ಗಮನಿಸ್ತಾ ಇರ್ಬೋದು. ಜನವರಿಲಿ ಒಂದಿಷ್ಟು, ಆಮೇಲೆ ಫೆಬ್ರವರಿ ನೋಡ್ಬೋದು 6,600 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಫ್ಲೈಟ್ ಟಿಕೆಟ್ಸು. ಮತ್ತು ಮಾರ್ಚಲ್ಲಿ, ಏಪ್ರಿಲಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಇರುವಂಥದ್ದು, ತುಂಬ ರೆಡ್ಡಲ್ಲಿದೆ ನೋಡಿ, ತುಂಬ ಹೈ ಇದೆ ಅಂತ ಹೇಳ್ಬೋದು ಫೇರ್ಸ್ ಎಲ್ಲ. ಸೊ ಇದು ಈಗ ಅಷ್ಟು ಡಿಮ್ಯಾಂಡ್ ಇದೆಯಪ್ಪ ಅಂದರೆ ಅಯೋಧ್ಯೆಗೆ ರಾಮ ಮಂದಿರ ಹೋಗಲಿಕ್ಕೆ ತುಂಬ ಜನ ಟ್ರಾವೆಲ್ ಮಾಡ್ತಿದ್ದಾರೆ. ಯಾಕಂದರೆ ಈ ರಾಮ ಮಂದಿರ ನ್ಯೂಲಿ ಓಪನ್ ಆಗ್ತಿದೆ 27ನೇ ತಾರೀಕು ಜನವರಿ. ನಾನು ಈ ವಿಡಿಯೋ ಮಾಡ್ತಿರೋದು ಜನವರಿ 17ನೇ ತಾರೀಕು, 27 ತಾರೀಕಿಗೆ ಓಪನ್ ಆಗ್ತಿದೆ ಅಯೋಧ್ಯೆಯಲ್ಲಿರ್ತಕ್ಕಂಥ ರಾಮ ಮಂದಿರ. ನಾನೀಗ ನೋಡ್ಬೋದು ನೀವು 17 ತಾರೀಕು ನಾನೀಗ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಈಗಿರುವಂಥ ಫ್ಲೈಟ್ ಫೇರ್ಸು. ಇದು ತುಂಬ ನಿಮಗೆ ನೆಕ್ಸ್ಟ್ ಫ್ಯೂಚರಲ್ಲಿ ನಿಮಗೆ ಇದು ಕಮ್ಮಿ ಆಗಿರುತ್ತೆ, ನೀವು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಇವಾಗ ಡಿಮ್ಯಾಂಡ್ ಇದೆ ತುಂಬ, ಅಯೋಧ್ಯೆಗೆ ತುಂಬ ಜನ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಆಮೇಲೆ ಫ್ಲೈಟ್ಸ್ಗಳು ಕಮ್ಮಿ ಇದ್ದಾವೆ, ತುಂಬ ಫ್ಲೈಟ್ಸ್ ಇಲ್ಲ. ಯಾಕೆಂದರೆ ಹೊಸದಾಗಿ ಓಪನ್ ಆಗಿರುವಂಥದ್ದು ಏರ್ಪೋರ್ಟು, ಮತ್ತು ಇನ್ನು ಏರ್ಲೈನ್ಸರು ತುಂಬ ಫ್ಲೈಟ್ಸ್ಗಳನ್ನು ಬಿಟ್ಟಿಲ್ಲ. ಸೊ ಈಗಿರುವಂಥ ಸಿಚುವೇಶನ್ ಇದು. ಮತ್ತು ಫ್ಯೂಚರಲ್ಲಿ ನಿಮಗೆ ಇದು ಕಮ್ಮಿ ಆಗ್ಬೋದು. ಬಟ್ ನನ್ನ ಪ್ರಕಾರ 5,000 ರಿಂದ 6,000, 5,000 ರೂಪಾಯಿ ಮಿನಿಮಮ್ ಇದ್ದೇ ಇರುತ್ತೆ ಬೆಂಗಳೂರಿಂದ ಅಯೋಧ್ಯೆಗೆ ಹೋಗಲಿಕ್ಕೆ. ಓಕೆ, ಇವಾಗ ನಾವು ಈ ಥರ ಫೇರ್ ಕ್ಯಾಲೆಂಡರ್ ಓಪನ್ ಆಗುತ್ತೆ. ನೀವು ಯಾವಾಗ ಹೋಗ್ತೀರಾ ಅಂದ್ರೆ ನೀವು ಡೇಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಎಕ್ಸಾಂಪಲ್ ನಾನು ಇವಾಗ ಫೆಬ್ರವರಿ 2 5,999, 6,000 ರೂಪಾಯಿ ಇದೆ, ಅದನ್ನು ಸೆಲೆಕ್ಟ್ ಮಾಡಿ ನಿಮಗೆ ತೋರಿಸ್ತೀನಿ. ಎಕ್ಸಾಂಪಲ್ ಇದು, ನೀವು ಯಾವ ಡೇಟ್ಗೆ ಹೋಗ್ತೀರಂತ ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೊಂಡು ಫ್ಲೈಟ್ ಟಿಕೆಟನ್ನು ಬುಕ್ ಮಾಡ್ಕೋಬೋದು. ಸೊ ಇವಾಗ ನಾನು ಫೆಬ್ರವರಿ 2 ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಎಷ್ಟು ಜನ ಹೋಗ್ತೀರಾ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಟ್ರಾವೆಲ್ಸ್ ಅವಾಗ ನಿಮಗೆ ಹೇಳಿದಾಗ ನಾನು ಒಬ್ಬರೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಬೆಂಗಳೂರಿಂದ ಅಯೋಧ್ಯೆಗೆ. ಈಗ ಸರ್ಚ್ ಫ್ಲೈಟ್ ಕೊಟ್ಟರೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ನೀವು ಗಮನಿಸ್ತಾ ಇರ್ಬೋದು, ಬೆಂಗಳೂರಿಂದ ಅಯೋಧ್ಯೆಗೆ 10:50ಕ್ಕೆ ಡೈರೆಕ್ಟ್ ಫ್ಲೈಟ್ ಇರುವಂಥದ್ದು ಅಯೋಧ್ಯೆಗೆ. ಅದು ಬಿಟ್ಟರೆ ನೆಕ್ಸ್ಟ್ ಫ್ಲೈಟ್ ಇರುವುದು 5:25ಕ್ಕೆ ಅರ್ಲಿ ಮಾರ್ನಿಂಗ್ ಇದು. ಮತ್ತು ಒಂದು ಸ್ಟಾಪ್ ಇರುತ್ತೆ, ಅಂದರೆ ಈಗ ಅದು ಬೆಂಗಳೂರಿಂದ ಹೈದ್ರಾಬಾದ್ ಹೋಗ್ಬಿಟ್ಟು ಅಥವಾ ಡೆಲ್ಲಿ ಹೋಗ್ಬಿಟ್ಟು ಹೋಗುತ್ತೆ ಈ ರೀತಿ. ಅದು ಡೈರೆಕ್ಟ್ ಫ್ಲೈಟ್ ಅಲ್ಲ. ನಿಮಗೆ ಡೈರೆಕ್ಟ್ ಫ್ಲೈಟ್ ಬೇಕಪ್ಪ ಅಂದರೆ ಡೈರೆಕ್ಟ್ ಫ್ಲೈಟ್ನ ಬುಕ್ ಮಾಡ್ಕೋಬೋದು. ಎಕ್ಸಾಂಪಲ್ ಈಗ 10:50ಕ್ಕೆ ಫ್ಲೈಟ್ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ನಿಮಗೆ ಅಯೋಧ್ಯೆಗೆ ಬೆಂಗಳೂರಿಂದ ಈ ಒಂದು ರೇಟ್ ಇರುವಂಥದ್ದು, ಮತ್ತು ಚೆನ್ನೈಯಿಂದ ಹೈದ್ರಾಬಾದಿಂದ ಎಲ್ಲಿಂದ ಬೇಕಾದ್ರೂ ನೀವು ಫ್ಲೈಟ್ ಟಿಕೆಟನ್ನು ಬುಕ್ ಮಾಡ್ಕೋಬೋದು. ನೀವು ಯಾವ ಕಡೆ ನಿಮಗೆ ನಿಯರ್ ಆಗುತ್ತೋ, ನೀವು ಎಲ್ಲಿರ್ತೀರೋ ಅಲ್ಲಿಂದ ಹೋಗ್ಬೇಕಂದ್ರೆ ಜಸ್ಟ್ ಫ್ರಮ್ನ ನೀವು ಚೇಂಜ್ ಮಾಡಬೇಕಾಗುತ್ತೆ. ಈಗ ನಾನು ಚೆನ್ನೈನ ಹಾಕ್ತಾಯಿದ್ದೀನಿ, ನೀವು ಗಮನಿಸ್ತಾ ಇರ್ಬೋದು. ಚೆನ್ನೈಯಿಂದ ಅಯೋಧ್ಯೆಗೆ ನಾನೀಗ ಸರ್ಚ್ ಮಾಡ್ತಾ ಇದ್ದೀನಿ. ಫ್ಲೈಟ್ ಫೇರ್ನ ನೀವು ನೋಡ್ಬೋದು. ಡೇಟ್ ವೈಸ್ ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ.
6,499 ಅಂದರೆ 6,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಚೆನ್ನೈಯಿಂದ ಅಯೋಧ್ಯೆಗೆ. ನೀವು ಓಲ್ಡ್ ಟೈಮಲ್ಲಿ ನಿಮಗೆ ಬೆಂಗಳೂರಿಂದ ಜಾಸ್ತಿ ಇತ್ತಪ್ಪ ಅಂತಂದರೆ ನೀವು ಚೆನ್ನೈಗೆ ಹೋಗ್ಬಿಟ್ಟು ಹೋಗ್ಬೋದು. ಚೆನ್ನೈಗೆ ಹೋಗೋದೇನು ದೊಡ್ಡ ವಿಷಯ ಅಲ್ಲ. ಇಲ್ಲಿಂದ ಟ್ರೈನ್ ಹೋಗ್ತವೆ, ಶತಾಬ್ದಿ ಒಂದು ಟ್ರೈನ್ ಇರುತ್ತೆ. ಬೆಳಗ್ಗೆ 160 ರೂಪಾಯಿ ಕೊಟ್ಟರೆ ನೀವು ಚೆನ್ನೈಗೆ ಹೋಗ್ಬೋದು 5 ಅವರಲ್ಲಿ. ಸೊ ತುಂಬ ಡಿಫ್ರೆನ್ಸ್ ಇತ್ತು ಅಂದರೆ ನೀವು ಚೆನ್ನೈಯಿಂದ ಹೋಗ್ಬೋದು, ಅಥವಾ ನೀವು ಚೆನ್ನೈಯವರಾಗಿದ್ದರೆ ಚೆನ್ನೈಯಿಂದ ಅಯೋಧ್ಯೆ ಹೋಗ್ಬೇಕಂತಂದರೆ ಈ ಒಂದು ನೋಡ್ಕೊಂಡು ಹೋಗ್ಬೋದು. ಸರ್, ಈ ಕಡಿಮೆ ಫ್ಲೈಟ್ ಇರೋದ್ರಿಂದ ನಿಮಗೆ ಫ್ಲೈಟ್ಗಳು ಸ್ವಲ್ಪ ದುಡ್ಡು ಜಾಸ್ತಿ ಇರುತ್ತೆ. ಸೊ ಇವಾಗ ನಾನು ಬೆಂಗಳೂರಿಂದ ಅಯೋಧ್ಯೆಗೆ ಚೆಕ್ ಮಾಡಿದ್ನಲ್ವ, ಆವಾಗಲೇ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಫೆಬ್ರವರಿ 1 ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಫೆಬ್ರವರಿ 1ಗೆ ನೋಡ್ಬೋದು ಫ್ಲೈಟ್ಗಳು ಎಷ್ಟಿದಾವೆ ಅಂತ ಹೇಳ್ಬಿಟ್ಟು. ಒಂದು 3 ಫ್ಲೈಟ್ ಸಿಗ್ತವೆ. ಡೈರೆಕ್ಟ್ ಫ್ಲೈಟ್ ಇದೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್, ಬೆಳಗ್ಗೆ 8 ಗಂಟೆಗಿದೆ, 10:30 ವರ್ಷದಲ್ಲಿ ನಿಮಗೆ ಅಯೋಧ್ಯೆನ ತಲುಪ್ತೀರಾ. ಸೊ ನೋಡ್ಬೋದು, ಫ್ಲೈಟ್ ಫೇರ್ ಬಂದ್ಬಿಟ್ಟು 6,600 ರೂಪಾಯಿ ಇದೆ. ಮತ್ತು ನಿಮಗೆ ಗಮನಿಸ್ತಾ ಇರ್ಬೋದು, ಇಲ್ಲಿ ಡಿಸ್ಕೌಂಟ್ ಆಗುವಂಥದ್ದು ಗ್ರೀನಲ್ಲಿ ಕಾಣ್ತಿದೆ ನೋಡಿ, 435 plus 60 off on UPI. Code ಬಂದ್ಬಿಟ್ಟು FLYFK ಅಂತ ಒಂದು ಕೋಡ್ ಐತೆ, ಅದನ್ನ ಹಾಕಿದ್ರೆ ಡಿಸ್ಕೌಂಟ್ ಆಗುತ್ತೆ. ಓಕೆ, ಇವಾಗ ನಾನು ಈ ಒಂದು ಫ್ಲೈಟ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ 8 ಗಂಟೆಗೆ ಒಂದು ಫ್ಲೈಟ್ ಇರುವಂಥದ್ದು ಬೆಂಗಳೂರಿಂದ. ಅದರ ಮೇಲೆ ಕ್ಲಿಕ್ ಮಾಡ್ರಪ್ಪ ಅಂದರೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ನೀವು ಗಮನಿಸ್ತಾ ಇರ್ಬೋದು, 8 ಗಂಟೆ 5 ನಿಮಿಷಕ್ಕೆ ಬೆಂಗಳೂರನ್ನ ಬಿಟ್ಟರೆ 10:30 ವರ್ಷದಲ್ಲಿ ಅಯೋಧ್ಯೆನ ತಲುಪ್ತಾನೆ. Air India Express flight Kempegowda international ಏರ್ಪೋರ್ಟಿಂದ terminal 2 ಇಂದ ಈ ಒಂದು ಫ್ಲೈಟ್ ಹೊರಡುತ್ತೆ ಮಹರ್ಷಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ಇಲ್ಲಿ ವ್ಯೂ ಮೋರ್ ಕೂಪನ್ಸ್ ಅಂತ ಇದರ ಮೇಲೆ ಕ್ಲಿಕ್ ಮಾಡ್ರಪ್ಪ ಅಂದರೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಕೂಪನ್ಗಳು ಇರುವಂಥದ್ದು. ಅವಾಗಲೇ ನಿಮಗೆ ಹೇಳಿದ್ನಲ್ಲ, FLYFK ಅನ್ನೋ ಕೋಡನ್ನು ಅಪ್ಲೈ ಮಾಡಿದ್ರಪ್ಪ ಅಂದರೆ ನಿಮಗೆ ಡಿಸ್ಕೌಂಟ್ ಆಗುತ್ತೆ. 462 ರೂಪಾಯಿ ಡಿಸ್ಕೌಂಟ್ ಆಯಿತು ಈ ಒಂದು ಫ್ಲೈಟ್ ಟಿಕೆಟ್ಗೆ. ನೋಡ್ಬೋದು, 6,132 ರೂಪಾಯಿ ಫ್ಲೈಟ್ ಟಿಕೆಟ್ ಆಗಿರುವಂಥದ್ದು. ಮತ್ತು ಪೇಮೆಂಟ್ ಮಾಡಿ ಹೋದಾಗ ಕನ್ವೆನ್ಸ್ ಫೀಸ್ ಆ್ಯಡ್ ಆಗುತ್ತೆ, ಅದು ನಿಮಗೆ ಅಂತ ತೋರಿಸ್ತೀನಿ ಮುಂದೆ. ಡಿಸ್ಕೌಂಟ್ ಆಗಿರೋದ್ರಲ್ಲಿ ನೆಕ್ಸ್ಟ್ ಕನ್ವೆನ್ಸ್ ಫೀಸ್ ಆ್ಯಡ್ ಆಗಿ ನಿಮಗೆ ಫೈನಲ್ ಅಮೌಂಟ್ ಬರುತ್ತೆ. ಸೊ ಇದೇ ಫ್ರೆಂಡ್ಸ್, ಈ ಥರ ಫ್ಲೈಟ್ನ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಕೂಪನ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಯಾವುದೋ ಒಂದು ಕೂಪನ್, ಬೆಸ್ಟ್ ಕೂಪನ್ ಅಂದರೆ ಜಾಸ್ತಿ ಡಿಸ್ಕೌಂಟ್ ಇರುವಂಥದ್ದನ್ನು ಕೂಪನ್ ಅಪ್ಲೈ ಮಾಡಿ ಕಂಟಿನ್ಯೂ ಕೊಡಬೇಕು. ಹೋಗಿ ಕಂಟಿನ್ಯೂ ಕೊಡೋಕ್ಕಿಂತ ಮುಂಚೆ ನೀವು ಇಲ್ಲಿಂದ ಎಲ್ಲಿ ಹೋಗ್ತೀರಾ, ಯಾವ ಡೇಟ್ಗೆ, ಫ್ಲೈಟ್ ಯಾವುದು ಅಂತ ಹೇಳ್ಬಿಟ್ಟು ಡೀಟೇಲ್ಸ್ ತಿಳಿಸ್ಕೊಂಡು ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟರಪ್ಪ ಅಂದರೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಇದು ಟ್ರಾವೆಲ್ ಡೀಟೇಲ್ಸ್, ಅಂದರೆ ಯಾರು ಹೋಗ್ತೀರಾ, ಎಷ್ಟು ಜನ ಹೋಗ್ತೀರಾ ಅನ್ನೋದನ್ನು ಅವರ ನೇಮ್ಗಳನ್ನು ಇಲ್ಲಿ ಹಾಕಬೇಕಾಗುತ್ತೆ. ಓಕೆ, ಇವಾಗ ನಾನೀಗ ನೇಮನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಪ್ಲಸ್ ಕೊಟ್ಬಿಟ್ಟು ನೋಡ್ಬೋದು, ಮಿಸ್ಟರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಗಂಡು ಮಕ್ಳು ಹೋಗ್ತಾ ಇದ್ದರೆ. ಸೊ ಫಸ್ಟ್ ನೇಮು ಲಾಸ್ಟ್ ನೇಮನ್ನು ನೀವು ಕರೆಕ್ಟ್ ಹಾಕಬೇಕಾಗುತ್ತೆ. ಎಕ್ಸಾಂಪಲ್ ನಿಮಗೆ ನಿಮ್ಮ ನೇಮ್ ಬಂದ್ಬಿಟ್ಟು ಕಿರಣ್ ಕುಮಾರ್ ಅಂತ ಇತ್ತಂದರೆ ಕಿರಣ್ ಅನ್ನೋದನ್ನು ಫಸ್ಟಿಗೆ ಹಾಕಿ, ಕುಮಾರ್ ಅನ್ನೋದನ್ನು ಲಾಸ್ಟ್ ನೇಮಿಗೆ ಹಾಕಿ, ಕಿರಣ್ ಕುಮಾರ್ ಅಂತ ಹಾಕಿ ಸೇವ್ ಕೊಡಿ. ಬರೀ ಕಿರಣ್ ಅಂತ ಇತ್ತಪ್ಪ ನಿಮ್ಮ ನೇಮ್ ಅಂತಂದರೆ ಕಿರಣ್ ಮತ್ತು ಕಿರಣ್ ಅಂತ ಎರಡು ಸರಿ ಹಾಕ್ಬೋದು, ಏನು ತೊಂದರೆ ಇಲ್ಲ ಫಸ್ಟ್ ನೇಮು ಲಾಸ್ಟ್ ನೇಮನ್ನು. ಮತ್ತು ನಿಮ್ಮ ನೇಮ್ ಮತ್ತು ಕಿರಣ್ DK ಅಂತ ಇತ್ತಪ್ಪ ಅಂತಂದರೆ ಕಿರಣ್ ಅನ್ನೋದನ್ನು ಫಸ್ಟ್ ನೇಮ್ ಹಾಕ್ಬೋದು, DK ಅನ್ನೋದನ್ನು ಸೆಕೆಂಡ್ ನೇಮ್ ಹಾಕ್ಬೋದು. ಓಕೆ, ನೇಮನ್ನು ಸೆಲೆಕ್ಟ್ ಮಾಡಾದ್ಮೇಲೆ ಇಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಹಾಕಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರು ಮತ್ತು ನಿಮ್ಮ ಜಿಮೇಲ್ ಐಡಿನ ಹಾಕಿದರೆ ಟಿಕೆಟ್ಸ್ ನಿಮಗೆ ಐಡಿಗೆ ಬರುವಂಥದ್ದು. ಸೊ ಇವಾಗ ನಾನೀಗ ಮೊಬೈಲ್ ನಂಬರು ಮತ್ತು ಜಿಮೇಲನ್ನು ಹಾಕಿದ್ದೀನಿ, ನೇಮನ್ನು ಕೂಡ ಟೈಪ್ ಮಾಡಿದ್ದೀನಿ. ಇವಾಗ ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಕಂಟಿನ್ಯೂ ಕೊಟ್ಟರಪ್ಪ ಅಂದರೆ ನಿಮಗೆ ಈಗ ಈ ರೀತಿ ಓಪನ್ ಆಗುತ್ತೆ, ನೀವು ಗಮನಿಸ್ತಾ ಇರ್ಬೋದು. ಮೀಲ್ಸು ಬ್ಯಾಗೇಜ್ ಅಂತ ತೋರಿಸುತ್ತೆ. ನೀವು ಮೀಲ್ಸ್ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಮೀಲ್ಸ್ ತೋರಿಸ್ತಾ ಇಲ್ಲ, ಅದು ಟೆಕ್ನಿಕಲ್ ಇಶ್ಯೂವಿಂದ ನಾನು ಅವಾಗಿಂದ ಟ್ರೈ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇಲ್ಲ. ಮತ್ತು ಬ್ಯಾಗೇಜ್ ಬಗ್ಗೆ ಅಂತಂದರೆ ಎಕ್ಸ್ಟ್ರಾ ಲಗೇಜ್ ಇತ್ತಪ್ಪ ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ಆಲ್ರೆಡಿ ನಿಮಗೆ 7 kg cabin bag, 15 kg ಲಗೇಜನ್ನು ಕೊಟ್ಟಿರ್ತಾರೆ, ಅದೇ ನಿಮಗೆ ಸಾಕಾಗುತ್ತೆ. ಸೊ ಇವಾಗ ನಾನೀಗ ಸ್ಕಿಪ್ ಟು ಪೇಮೆಂಟ್ ಕೊಡ್ತಾ ಇದ್ದೀನಿ. ಪೇಮೆಂಟ್ ಮಾಡೋಕೆ ಡೈರೆಕ್ಟಾಗಿ ಹೋಗ್ತಾ ಇದ್ದೀನಿ. ನೇಮನ್ನು ಮತ್ತು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಎಲ್ಲ ಫಿಲ್ ಮಾಡಿದ ಮೇಲೆ ನಾನೀಗ ಪೇಮೆಂಟ್ ಮೋಡಿಗೆ ಬಂದಿದೆ. ಸೊ ನೀವು ಗಮನಿಸ್ತಾ ಇರ್ಬೋದು, ಇವಾಗ ನಾನು ಫೈನಲ್ ಸ್ಟೆಪ್ಪಲ್ಲಿದ್ದೀವಿ, ಪೇಮೆಂಟ್ ಮಾಡಲಿದ್ದೀವಿ. ನೀವು ಗಮನಿಸ್ತಾ ಇರ್ಬೋದು, ಫ್ಲೈಟ್ ಟಿಕೆಟ್ನ ಫೇರ್ ಬಂದ್ಬಿಟ್ಟು 6,447 ರೂಪಾಯಿ ಆಗಿದೆ ಬೆಂಗಳೂರಿಂದ ಅಯೋಧ್ಯೆಗೆ ಫೆಬ್ರವರಿ 1 ನಾನೀಗ ಚೆಕ್ ಮಾಡ್ತಾ ಇರೋದು. ಸೊ ಡಿಪೆಂಡ್ಸ್ ಆನ್ ನೀವು ಹೋಗುವಂಥ ಟ್ರಾವೆಲ್ ಡೇಟ್ಗಳ ಮೇಲೆ, ಸೀಸನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡ್ಬೋದು ಇಲ್ಲಿ ನೀವು ಇಲ್ಲಿ ಫ್ಲೈಟ್ನ ಡಿಸ್ಕೌಂಟ್ ಬಂದ್ಬಿಟ್ಟು 462 ರೂಪಾಯಿ ಮತ್ತು ಕನ್ವೀನಿಯನ್ಸ್ ಫೀಸ್ ಹಾಕಿದ್ದಾರೆ 309 ರೂಪಾಯಿ. ಅದೆಲ್ಲ ಸೇರಿಸ್ಬಿಟ್ಟು ಟೋಟಲ್ ಆಗಿ ನನಗೆ ಆಗಿರುವಂಥದ್ದು ಫ್ಲೈಟ್ ಟಿಕೆಟು 6,447 ರೂಪಾಯಿ. ಸೊ ಈ ಒಂದು ಫೇರ್ಗೆ ನಾವು ಈಗ ಪೇಮೆಂಟ್ಗೆ ಡಿಸ್ಕೌಂಟ್ ಕೂಡ ತಗೋಬೋದು, ಎಕ್ಸ್ಟ್ರಾ ಡಿಸ್ಕೌಂಟನ್ನು UPI ಪೇಮೆಂಟಿಂದ. ನೀವು ಆವಾಗಲೇ ನಿಮಗೆ ತೋರಿಸ್ದಾಗೆ 60 ನೋಡ್ಬೋದು ಇಲ್ಲಿ ಫ್ಲಾಟ್ 60 ಡಿಸ್ಕೌಂಟ್ UPI payment ಅಂತ ಇದೆಯಲ್ಲ, ಅಂದರೆ UPI payment ಅಂತಂದರೆ ಫೋನ್ಪೇ, ಗೂಗಲ್ ಪೇ, UPI ಮುಖಾಂತರ ನೀವು ಪೇಮೆಂಟನ್ನು ಮಾಡ್ಬೋದು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿ. ಇದ್ರ ಮೇಲೆ ಕಂಟಿನ್ಯೂ ಕೊಟ್ಟರಪ್ಪ ಅಂದರೆ ನಿಮಗೆ UPI payment ಆಗಿ ಡಿಸ್ಕೌಂಟ್ ಆಗಿಬಿಟ್ಟು ನಿಮಗೆ ಟಿಕೆಟ್ ಕನ್ಫರ್ಮ್ ಆಗುತ್ತೆ. ಸೊ ಇಲ್ಲ ನನಗೆ ಅಂತಂದರೆ ಕ್ರೆಡಿಟ್ ಕಾರ್ಡಲ್ಲಿ, ಡೆಬಿಟ್ ಕಾರ್ಡಲ್ಲಿ ಮಾಡ್ತೀನಪ್ಪ ಅಂತಂದರೆ ಈ ರೀತಿ ನೀವು ಬುಕ್ ಮಾಡ್ಕೋಬೋದು. ಈಗ ಎಕ್ಸಾಂಪಲ್ ನಾನೀಗ ನನ್ನ ಒಂದು ಕ್ರೆಡಿಟ್ ಕಾರ್ಡಿಂದ ಈಗ ಬುಕ್ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡ್ಬೋದು. ಈಗ CVV ಹಾಕ್ಬಿಟ್ಟು ಕಂಟಿನ್ಯೂ ಕೊಡ್ತೀನಿ. ಸೊ ಕಂಟಿನ್ಯೂ ಕೊಟ್ಟರಪ್ಪ ಅಂದರೆ ಈಗ OTP ಬರುತ್ತೆ. ನನಗೀಗ ಆ ಒಂದು OTPನ ಎಂಟ್ರಿ ಮಾಡೋಣಪ್ಪ ಅಂದ್ರೆ ನನಗೆ ಟಿಕೆಟ್ ಕನ್ಫರ್ಮೇಷನ್ ಮೇಲು ಮತ್ತು ಮೆಸೇಜ್ ಎಲ್ಲ ಬರುತ್ತೆ. ನಾವೇನು ಕೊಟ್ಟಿರ್ತೀವಲ್ಲ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ನು, ಆ ಒಂದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ಗೆ ನಮ್ಮ ಒಂದು ಮೇಲ್ ಐಡಿಗೆ ನಮಗೆ ಒಂದು ಟಿಕೆಟ್ ಬರುವಂಥದ್ದು. ಆ ಒಂದು ಟಿಕೆಟ್ ತೊಗೊಂಡು ನಾವು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು ಅಯೋಧ್ಯೆಗೆ. ಹೌದು, ನಾನು ತುಂಬ ವಿಡಿಯೋಗಳನ್ನು ಹೇಳಿದ್ದೀನಿ first time flight journey tips ಅಂತ ಹೇಳ್ಬಿಟ್ಟು, ಹೇಗೆ ಫ್ಲೈಟಲ್ಲಿ ಟ್ರಾವೆಲ್ ಮಾಡೋದು, ಫಸ್ಟ್ ಟೈಮ್ ಏರ್ಪೋರ್ಟ್ಗೆ ಹೋದರೆ ಏನೇನು ಪ್ರೊಸೆಸ್ ಇರುತ್ತೆ, ಚೆಕಿಂಗ್ ಪ್ರೊಸೆಸ್ ಅಂತ ಹೇಳ್ಬಿಟ್ಟು ಹೇಗೆ ಹೋಗೋದಂತ ತುಂಬ ವಿಡಿಯೋಗಳನ್ನ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಇರ್ತವೆ, ನೀವು ಚೆಕ್ ಮಾಡ್ಕೋಬೋದು. First time flight journey tips ಅಂತ ಹೇಳ್ಬಿಟ್ಟು ತುಂಬ ವಿಡಿಯೋಗಳನ್ನ ಮಾಡಿದ್ದೀನಿ. ಮತ್ತು ಅಯೋಧ್ಯೆಗೆ ಹೋದ್ಮೇಲೆ ರಾಮ ಮಂದಿರ ತಲುಪೋದು ಹೇಗಪ್ಪ ಅಂದರೆ ತುಂಬಾ ಸಿಂಪಲ್. ಮಹರ್ಷಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ನೀವು ತಲುಪ್ತೀರಾ. ಅಲ್ಲಿಂದ ಕೇವಲ 8ರಿಂದ 10 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು ರಾಮ ಮಂದಿರ. ಸೊ ಅಲ್ಲಿ ಆಲ್ಮೋಸ್ಟ್ ಜನ ರಾಮ ಮಂದಿರ ಟ್ರಾವೆಲ್ ಮಾಡ್ತಾ ಇರ್ತಾರೆ. ನೀವು ಅಲ್ಲಿಗೆ ಹೋದ್ರೆ ಗೊತ್ತಾಗುತ್ತೆ, ಆ ಒಂದು ಸ್ಪಾಟಿಗೆ ಹೋಗ್ಬಿಟ್ರೆ ಸಾಕು, ನಿಮಗೆ ಜನನೇ ಕರ್ಕೊಂಡು ಹೋಗ್ತಾರೆ ರಾಮ ಮಂದಿರಕ್ಕೆ. ತುಂಬಾ ಸಿಂಪಲ್ಲು, ಏನು ಕಷ್ಟ ಇರೋದಿಲ್ಲ. ನೀವು ಇಲ್ಲಿ ಕೂತ್ಕೊಂಡ್ರೆ ನಮಗೆ ತುಂಬ ಕಷ್ಟ ಅನಿಸುತ್ತೆ, ಹೇಗೆ ಟ್ರಾವೆಲ್ ಮಾಡೋದು, ಹೇಗೆ ಹೋಗ್ಬಾರದಪ್ಪ ಅಂತ. ನೀವು ಟ್ರಾವೆಲ್ ಮಾಡ್ತಾ ಮಾಡ್ತಾ ಎಲ್ಲ ಈಸಿ ಆಗುತ್ತೆ, ಎಲ್ಲ ನಿಮಗೆ ಜನನೇ ಅಲ್ಲಿ ನಿಮ್ಗೆ ಗೈಡ್ಸ್ ಸಿಕ್ಬಿಡುತ್ತೆ, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಸೊ ಮತ್ತೆ ಏನಾದರೂ ಡೌಟ್ ಇದ್ದರೆ, ಏನಾದರೂ ಕೇಳಬೇಕನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ಇದೇ ರೀತಿ ಹಲವಾರು ವೀಡಿಯೋಗಳಿಗಾಗಿ, ಟಿಪ್ಸ್ಗಳಿಗಾಗಿ, ನನ್ನ ಉದ್ದೇಶ ಎಲ್ಲರೂ ಫ್ಲೈಟಲ್ಲಿ ಟ್ರಾವೆಲ್ ಮಾಡಬೇಕನ್ನೋದು ಉದ್ದೇಶ. ಸೊ ಇದೇ ರೀತಿ ಹಲವಾರು ವಿಡಿಯೋಗಳು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಆಗುತ್ತೆ. ದಯವಿಟ್ಟು ನನ್ನ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಅಂತ ಹೇಳ್ತಾ ಈ ಒಂದು ವಿಡಿಯೋನಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye, see you.